ಸೊ ನಿಮ್ಮದೇನಾದರೂ ಯೂಟ್ಯೂಬಲ್ಲಿ ಚಾನಲ್ ಇತ್ತು ಅಂದರೆ, ನೀವೇನಾದರೂ ಪ್ರಮೋಷನ್ ಮಾಡ್ತಾಯಿದ್ರೆ, ಅಂದರೆ ಪ್ರಮೋಷನ್ ಅಂದರೆ ರೀತಿ ಯಾವ ರೀತಿ ನಿಮಗೆ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳು, ಸೊ ಈ ಥರ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ನೀವೇನಾದರೂ ಪ್ರಮೋಷನ್ ಮಾಡ್ತಾಯಿದ್ರೆ, ಸೊ ದಯವಿಟ್ಟು ಇವತ್ತಿಗೆ ಇಲ್ಲೇ ನಿಲ್ಲಿಸ್ಬಿಡಿ. ಯಾಕಂದರೆ ಒಂದು ರೂಲ್ಸ್ ಬಂದಿದೆ, ಸೊ ಗೌರ್ಮೆಂಟಿಂದ ಅದು ನೋಟಿಸ್ ಕೂಡ ಇಶ್ಯೂ ಮಾಡಿದ್ದಾರೆ. ಸೊ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ನ ಪ್ರಮೋಷನ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟು ಕೇಸ್ ಹಾಕ್ತಾರೆ, ಜೈಲಿಗೆ ಹೋಗಿ ಒಳಗಾಗ್ತಾರೆ. ಆಮೇಲೆ ಮುದ್ದೆ ತಿನ್ನಬೇಕಾಗತ್ತೆ, ಒಳಗೋಗಿ ಮುದ್ದೆ ಮುರಿಬೇಕಾಗತ್ತೆ. ಸೊ ಹೀಗಾಗಿ ಸೊ ದಯವಿಟ್ಟು ಇವತ್ತೇ ಪ್ರಮೋಷನ್ನು ಬೇರೆ ಬೇರೆ ಥರ ಪ್ರಮೋಷನ್ ಮಾಡಿದ್ರೆ ಮಾಡ್ಕೊತಾ ಇರಿ, ಬಟ್ ಆನ್ಲೈನ್ ಬೆಟ್ಟಿಂಗ್ ಆ್ಯಪಲ್ಲಿ ಪ್ರಮೋಷನ್ ಮಾಡೋದು ಇವತ್ತೇ ದಯವಿಟ್ಟು ನಿಲ್ಲಿಸ್ಬಿಡಿ. ಇದು ನನ್ನ ರಿಕ್ವೆಸ್ಟು. ಸೊ ಇದು ನನಗೆ ಗೊತ್ತಿರೋ ಮಾಹಿತಿ. ಸೊ ಅದೊಂದು ಕಾಪಿ ಕೂಡ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಒಂದು ಕಾಪಿ ಕೂಡ ಇದೆ. ಸೊ ನೀವು ಅದನ್ನು ದಯವಿಟ್ಟು ಇನ್ಮೇಲೆ ದಯವಿಟ್ಟು ದಯವಿಟ್ಟು ಮಾಡ್ಬಿಡೋಕೆ ಹೋಗಬೇಡಿ. ಸೊ ಸೊ ಇದನ್ನು ಬೇಗ ಶೇರ್ ಮಾಡಿ. ಸೊ ಆ್ಯಂಡ್ ನನ್ನ ಚಾನಲ್ನ ದಯವಿಟ್ಟು subscribe ಮಾಡಿ ಯೂಟ್ಯೂಬಲ್ಲಿ. ಸೊ ನಿಮಗೆ ಮಾಹಿತಿ ಇಷ್ಟ ಆದರೆ ಹಂಡ್ರೆಡ್ ಪರ್ಸೆಂಟ್ ಶೇರ್ ಮಾಡ್ತೀರಿ, ಆ ನಂಬಿಕೆ ನಮಗಿದೆ. ಸೊ ದಯವಿಟ್ಟು subscribe ಮಾಡ್ಕೊಳ್ಳಿ. Thank you.